ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಿಮಗೆ ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ಹೇಳ್ತಾ ಇದ್ದೀನಿ ನೋಡಿ. ಇದು ಬೆಂಗಳೂರಿನ ರಾಜಧಾನಿಯ ಮಧ್ಯಭಾಗದಲ್ಲಿರುವ ದೀಪಾಂಜಲಿ ನಗರ. ದೀಪಾಂಜಲಿ ನಗರದಲ್ಲಿ ಒಂದು ರಸ್ತೆಗೆ ಅಂಟಿಕೊಂಡಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಆಸ್ತಿ ಇಲ್ಲಿದೆ ನೋಡಿ. ಆದರೆ ಇದು ಹಿಂದೆ ಬೆಂಗಳೂರು ಕೇಂದ್ರ ವಿಭಾಗದ ಗ್ರಾಮಾಂತರ ವಿಭಾಗದ ಕಚೇರಿಯಾಗಿತ್ತು. ಆದರೆ ಈಗ ಇದು ಪಾಳು ಬಿದ್ದಿದೆ. ಪಾಳು ಬಿದ್ದು ಇಲ್ಲಿ ಇರುವಂಥ ವಸ್ತುಗಳನ್ನೆಲ್ಲ ಒಳಗಡೆ ಹೊರಗಡೆ ಅಲ್ಯೂಮಿನಿಯಮ್ಮು ಕೆಲವೊಂದು ವಸ್ತುಗಳನ್ನ ಕಳ್ಳ ಕಾಕರು ನುಗ್ಗಿ ಎಲ್ಲ ಏನು ಇಲ್ದಂಗೆ ಮಾಡಿದ್ದಾರೆ. ಈಗಾಗಲೇ ಕಳ್ಳತನ ಅತಿ ಹೆಚ್ಚು ಜಾಸ್ತಿ ಆಗಿದೆ. ಆದರೂ ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಮರದ ಮೇಲೆ ಹೈ ಕ್ಲಾಸಲ್ಲಿ ಬರ್ಬೋದಲ್ಲ.
ಇದರೊಳಗಿರುವಂಥ ವಸ್ತುಗಳನ್ನೆಲ್ಲ ಕಳ್ಳರು ಎತ್ತುಕೊಂಡು ಹೋಗಿದ್ದಾರೆ, ಇವತ್ತು ಕಳ್ಳತನ ಮಾಡ್ತಿದ್ದಾರೆ. ಎಲ್ಲ ಗೊತ್ತಿದೆ, ಪಾಳು ಬಿದ್ದಿದೆ. ಬೆಂಗಳೂರು ಮಧ್ಯಭಾಗದಲ್ಲಿ ಎಲ್ಲರಿಗೂ ಕಾಣೋ ಥರ ಇದೆ. ಆದರೆ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇದನ್ನು ನೋಡಿ ಯಾವ ರೀತಿ ತಂದು ನಿಲ್ಲಿಸಿದ್ದಾರೆ ಅಂದರೆ ಪಾಳು ಬಿಡೋ ಪರಿಸ್ಥಿತಿಗೆ ಬಂದು ನಿಂತಿದೆ. ಇದು ಮುಂದೆ ಏನಾಗುತ್ತೋ, ಇದು ಯಾರ ಕೈ ಸೇರುತ್ತೋ, ಯಾರ ಕಮಿಷನ್ ಆಸೆಗೆ ಬಲಿಯಾಗುತ್ತೋ ಗೊತ್ತಿಲ್ಲ. ಆದರೂ ಮಾತ್ರ ಈ ಸದ್ಯಕ್ಕೆ ಕಳ್ಳ ಕಾಕರಿಗೆ ಅನುಕೂಲ ಆಗ್ತಾಯಿದೆ. ಅವರ ಜೀವನ ಇದರಲ್ಲಿ ಚೆನ್ನಾಗಿ ನಡೀತಾ ಇದೆ. ಮುಂದೆ ಯಾರ ಕಮಿಷನ್ಗೆ ಹೋಗಿ ಯಾವ ಗತಿ ತಲುಪುತ್ತೋ ಗೊತ್ತಿಲ್ಲ, ಕಾದು ನೋಡಬೇಕಾಗಿದೆ.